2 ಅಂಕದ ಪ್ರಶ್ನೆಗಳು ಬರ್ತೈತಿ. ದೂರ ಸೂತ್ರವನ್ನು ಬಳಸಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಎಂದಾರು. ದೂರ ಸೂತ್ರ D is equal to root of x2 minus x1 whole square plus y2 minus y1 whole square. ನೋಡ್ರಿ, ಮೊದಲೇ ಬಿಂದುದೊಳಗೆ x1 y1, x2 y2, root of x2 minus x1. ನೋಡ್ರಿ, 4 ಮೈನಸ್ 2 ಪ್ಲಸ್ y2 ಅಂದ್ರೆ 1 ಮೈನಸ್ 3 ಹೋಲ್ ಸ್ಕ್ವಯರ್. ನಾಲ್ಕರಾಗ ಎರಡು ಹೋತಂದ್ರೆ ಎರಡು ಸ್ಕ್ವಯರ್, ಮೈನಸ್ ಮೂರರಾಗ ಒಂದು ಹೋತಂದ್ರೆ ಮೈನಸ್ ಎರಡು ಸ್ಕ್ವಯರ್. ಎರಡು ಎರಡಲೇ ನಾಲ್ಕು, ಮೈನಸ್ ಎರಡು ಗುಂಡ್ಲೆ ಮೈನಸ್ ಎರಡೂ ಪ್ಲಸ್ ನಾಲ್ಕು. ಸೊ ನಾಲ್ಕು ನಾಲ್ಕು ಎಷ್ಟು ಆಯ್ತು? ಎಂಟಾತು. ಇದನ್ನೊಂದು ಪೂರ್ಣ ವರ್ಗ ಸಂಖ್ಯೆಯಿಂದ ಒಡಿತನ. ನಾಲ್ಕು ಎರಡಲೇ ಎಂಟು, ನಾಲ್ಕನ್ನು ಹೊರಗೆ ತೆಗೆದ್ರೆ ಎಷ್ಟು ಬರ್ತೈತಿ? ವರ್ಗಮೂಲ ಎರಡು ಬರ್ತೈತಿ. So D is equal to root ಎರಡು ರೂಟ್ ಎರಡು ಮಾನಗಳು ಅಥವಾ ಯೂನಿಟ್ಸ್ ಅಂತ ಬರೀಬೇಕು. ಅದೇ ತೆರನಾಗಿ x1 y1, x2 y2, D is equal to root of x2 minus x1 whole square plus y2 minus y1 whole square. x2 ಅಂದ್ರೆ ಮೈನಸ್ ಒಂದು ಐತಿ, y2 minus x1 ಅಂದ್ರೆ ಮೈನಸ್ ಐದು ಐತಿ. ಸೊ ಮೈನಸ್ ಇದ್ದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಬರ್ಕೋರಿ. y2 ಅಂದ್ರೆ ಮೂರು, y1 ಅಂದ್ರೆ ಏಳು. ಮೈನಸ್ ಒಂದು ಮೈನಸ್ ಇಂಟು ಮೈನಸ್ ಪ್ಲಸ್ ಐದು ಹೋಲ್ ಸ್ಕ್ವಯರ್. ದೊಡ್ಡ ಸಂಖ್ಯೆ ಚಿಹ್ನ ಮೈನಸ್ ಐತಿ, ಮೈನಸ್ನ್ಯಾಗ ಬರ್ತೈತಿ. ಏಳರಾಗ ಮೂರು ಹೊತ್ತಂದ್ರೆ ನಾಲ್ಕು. ಸೊ ಇಲ್ಲಿ ನೋಡ್ರಿ, ಐದರಾಗ ಒಂದು ಹೊತ್ತಂದ್ರೆ ನಾಲ್ಕು ಸ್ಕ್ವಯರ್, ನಾಲ್ಕು ನಾಲ್ಕಲೆ 16. ಮೈನಸ್ ಇದ್ದರೂ ಸ್ಕ್ವಯರ್ ಮಾಡೋದ್ರಿಂದ ಮೈನಸ್ ನಾಲ್ಕು ಗುಂಡ್ಲೆ ಮೈನಸ್ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ನಾಲ್ಕಲೆ 16. ಸೊ ನಾಲ್ಕು ನಾಲ್ಕಲೆ 16 ಪ್ಲಸ್ 16 ಎಷ್ಟಾತಪ್ಪ ಅಂತಂದ್ರೆ 32. ಇದನ್ನ ಏನು ಮಾಡೋನು? ಒಂದು ಪೂರ್ಣ ವರ್ಗ ಸಂಖ್ಯೆಯಿಂದ ಒಡೆಯೋನು. ಹದಿನಾರು ಎರಡಲೆ 32, 16ರ ವರ್ಗಮೂಲ ನಾಲ್ಕು ರೂಟ್ ಎರಡು. ಆದ್ದರಿಂದ ಎರಡೂ ಬಿಂದುಗಳ ನಡುವಿನ ದೂರ ನಾಲ್ಕು ರೂಟ್ ಎರಡು ಮಾನಗಳು ಅಥವಾ ಯೂನಿಟ್ಸ್ ಅಂತ ಕರಿತೀವಿ. ಅದೇ ತೆರನಾಗಿ x1 y1, x2 y2, D is equal to root of x2 minus x1 whole square plus y2 minus y1 whole square. ಐದು ಮೈನಸ್ ಎರಡು ಹೋಲ್ ಸ್ಕ್ವಯರ್, 10 ಮೈನಸ್ ಆರು ಹೋಲ್ ಸ್ಕ್ವಯರ್. ಐದರಾಗ ಎರಡು ಹೋತಂದ್ರೆ ಮೂರು, ಹತ್ತರಾಗ ಆರು ಹೋತಂದ್ರೆ ನಾಲ್ಕು. ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ 16, ಒಂಬತ್ತ ಹದಿನಾರ 25. ಸೊ 25ರ ವರ್ಗಮೂಲ 5 ಮಾನಗಳು.